ಡೆಲಿವರಿ ಸ್ಪೀಡ್ ನೋಡಿ US ಉದ್ಯಮಿ ಶಾಕ್. ಕೇವಲ 6 ನಿಮಿಷಗಳಲ್ಲಿ ಕೈಗೆ ಬಂತು ಆರ್ಡರ್. Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ನಮ್ಮ ಭಾರತದಲ್ಲಿ ಇತ್ತೀಚೆಗೆ ಜೀವನ ಶೈಲಿ ಎಷ್ಟೊಂದು ಬದಲಾಗಿದೆ ಅಲ್ಲ. ನಿಮಗೆ ಹಸಿವಾದ್ರೆ ಅಥವಾ ಅಡುಗೆಗೆ ಉಪ್ಪು, ಕೊತ್ತಂಬರಿ ಸೊಪ್ಪು, ಎಣ್ಣೆ ಖಾಲಿಯಾದ್ರೆ ನೀವು ಏನ್ ಮಾಡ್ತೀರಾ? ತಕ್ಷಣ ಫೋನ್ ತೆಗೆದು ಕ್ವಿಕ್ ಡೆಲಿವರಿ ಮಾಡೋ ಅಪ್ಲಿಕೇಶನ್ ಓಪನ್ ಮಾಡಿ ಆರ್ಡರ್ ಮಾಡ್ತೀರಾ. ಆರ್ಡರ್ ಮಾಡಿದ ಕೇವಲ 10 ನಿಮಿಷಗಳಲ್ಲಿ, ಕೆಲವೊಮ್ಮೆ ಅದಕ್ಕಿಂತಲೂ ಕಡಿಮೆ ಸಮಯದಲ್ಲಿ ವಸ್ತು ನಿಮ್ಮ ಮನೆ ಬಾಗಿಲಿಗೆ ಬಂದಿರುತ್ತೆ. ನಮಗೆ ಇದು ಅಭ್ಯಾಸವಾಗಿ ಹೋಗಿದೆ. ಆದರೆ ಪ್ರಪಂಚದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳೋ ಅಮೆರಿಕದವರಿಗೆ ಇದು ಇವತ್ತಿಗೂ ಒಂದು ಮ್ಯಾಜಿಕ್ ರೀತಿ ಕಾಣ್ತಾ ಇದೆ. ಇತ್ತೀಚೆಗೆ ಅಮೆರಿಕದ ಉದ್ಯಮಿಯೊಬ್ಬರು ಭಾರತಕ್ಕೆ ಬಂದಾಗ ಇಲ್ಲಿನ ಡೆಲಿವರಿ ಸ್ಪೀಡ್ ನೋಡಿ ದಂಗಾಗಿ ಹೋಗಿದ್ದಾರೆ. ಅವರು ತಮ್ಮ ಅನುಭವವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಾಗ ಅದು ದೊಡ್ಡ ಮಟ್ಟದ ಚರ್ಚೆಗೆ ನಾಂದಿ ಹಾಡಿದೆ. ಆ ಅಮೆರಿಕನ್ ಉದ್ಯಮಿ ಹೇಳಿದ್ದೇನು? ಭಾರತದ ಈ ಅಲ್ಟ್ರಾ ಫಾಸ್ಟ್ ಡೆಲಿವರಿ ಸಿಸ್ಟಮ್ ಬಗ್ಗೆ ವಿದೇಶಿಗರು ಏನಂತಾರೆ ಮತ್ತು ಮುಖ್ಯವಾಗಿ ಈ 6 ನಿಮಿಷದ ಮ್ಯಾಜಿಕ್ ಹಿಂದೆ ಅಡಗಿರುವ ಸತ್ಯವೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. US ನಲ್ಲಿ ಆರ್ಡರ್ ಮಾಡಿ 1 ತಾಸು ಕಾಯಬೇಕು. ಭಾರತದ ಡೆಲಿವರಿ ಆಪ್ಗಳಿಗೆ ಬಹುಪರ. ಅಮೆರಿಕದ ಉದ್ಯಮಿ ಜೇಮ್ಸ್ ಬ್ಲಂಟ್ ಇತ್ತೀಚೆಗೆ ಭಾರತಕ್ಕೆ ಭೇಟಿ ನೀಡಿದ್ದರು. ಈ ಸಮಯದಲ್ಲಿ ಅವರು ಸ್ವಿಗ್ಗಿ ಮತ್ತು ಬ್ಲಿಂಕಿಟ್ ಆಪ್ಗಳ ಮೂಲಕ ಕೆಲವು ವಸ್ತುಗಳನ್ನ ಆರ್ಡರ್ ಮಾಡಿದ್ದರು. ಅವರು ಆರ್ಡರ್ ಮಾಡಿದ ವಸ್ತುಗಳು ಕೇವಲ 6 ನಿಮಿಷದಲ್ಲಿ ಅವರ ಕೈ ಸೇರಿದೆ. ಇದನ್ನ ನೋಡಿ ಅವರಿಗೆ ನಂಬಕ್ಕೆ ಆಗ್ತಾ ಇಲ್ಲ. ತಕ್ಷಣ ಅವರು ಎಕ್ಸ್ ಒಂದರಲ್ಲಿ ಪೋಸ್ಟ್ ಹಾಕುತ್ತಾರೆ. ನಾನು ಭಾರತಕ್ಕೆ ಭೇಟಿ ಕೊಟ್ಟಾಗಲೆಲ್ಲ ನನ್ನನ್ನು ಸದಾ ಅಚ್ಚರಿಗೊಳಿಸುವ ಸಂಗತಿ ಅಂದ್ರೆ ಇಲ್ಲಿನ ಡೆಲಿವರಿ ಸ್ಪೀಡ್. ಸ್ವಿಗ್ಗಿ ಆಗಲಿ ಬ್ಲಿಂಕಿಟ್ ಆಗಲಿ, ನೀವು ಆರ್ಡರ್ ಮಾಡಿದರೆ ಸಾಕು, 6 ನಿಮಿಷಗಳಲ್ಲಿ ಬೇಕಾದ ವಸ್ತು ನಿಮಗೆ ಇರುವ ಜಾಗದಲ್ಲಿ ಬಾಗಿಲಲ್ಲಿ ಬಂದಿರುತ್ತೆ. ಇದನ್ನು ನೋಡಿ ನಾನು ಫುಲ್ ಶಾಕ್ ಆಗಿದ್ದೇನೆ ಅಂತ ಬರೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅವರು ಭಾರತದ ವೇಗವನ್ನ ಅಮೆರಿಕಕ್ಕೆ ಹೋಲಿಸಿ ನೋಡಿದ್ದಾರೆ. ಅಮೆರಿಕದಲ್ಲಿ ಊಬರ್ ಈಟ್ಸ್ ಮೂಲಕ ಒಂದು ಆರ್ಡರ್ ಬರೋಕೆ ಸಾಮಾನ್ಯವಾಗಿ 1 ಗಂಟೆ ಬೇಕಾಗುತ್ತೆ. ಆದರೆ ಭಾರತದಲ್ಲಿ ಕೆಲವೇ ನಿಮಿಷಗಳಲ್ಲಿ ಆ ಕೆಲಸ ಆಗುತ್ತೆ. ಅಮೆರಿಕಕ್ಕೂ ಭಾರತಕ್ಕೂ ಇರುವ ಈ ಎಫಿಷಿಯನ್ಸಿ ಅಂತರ ನಿಜಕ್ಕೂ ಅದ್ಭುತ ಅಂತ ಅವರು ಬರೆದುಕೊಂಡಿದ್ದಾರೆ. ಈ ಒಂದೇ ಒಂದು ಪೋಸ್ಟ್ ಇಂಟರ್ನೆಟ್ನಲ್ಲಿ ದೊಡ್ಡ ಚರ್ಚೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ಜೇಮ್ಸ್ ರವರ ಈ ಪೋಸ್ಟ್ ನೋಡಿದ ತಕ್ಷಣ ಬಹಳಷ್ಟು ಮಂದಿ ಭಾರತೀಯರು ಹೆಮ್ಮೆಯಿಂದ ಪ್ರತಿಕ್ರಿಯಿಸಿದ್ದಾರೆ. ಇದು ನವಭಾರತದ ತಾಕತ್ತು ಎಂದು ಕೆಲವರು ಹೇಳಿದ್ದಾರೆ.
ಹಾಗಿದ್ರೆ ಅಮೆರಿಕದಂತಹ ಮುಂದುವರೆದ ದೇಶದಲ್ಲಿ ಆಗದ್ದು ಭಾರತದಲ್ಲಿ ಹೇಗೆ ಸಾಧ್ಯವಾಗುತ್ತದೆ? ಇದಕ್ಕೆ ನೆಟ್ಟಿಗರು ಕೆಲವು ಪ್ರಮುಖ ಕಾರಣಗಳನ್ನ ಕೊಟ್ಟಿದ್ದಾರೆ. ಬ್ಲಿಂಕಿಟ್ ಮತ್ತು ಸ್ವಿಗ್ಗಿಯಂತಹ ಸಂಸ್ಥೆಗಳು ತಮ್ಮ ಆಪರೇಷನ್ಸ್ ಅನ್ನ ಅದ್ಭುತವಾಗಿ ಆಪ್ಟಿಮೈಸ್ ಮಾಡಿವೆ. ಪ್ರತಿ 1 ಅಥವಾ 2 ಮೈಲಿಗೊಂದು ಫುಲ್ಫಿಲ್ಮೆಂಟ್ ಸೆಂಟರ್ ವಸ್ತುಗಳನ್ನ ಸಂಗ್ರಹಿಸುವ ಗೋದಾಮುಗಳಿವೆ. ಅಲ್ಲಿ 10ರಿಂದ 20 ಜನರ ಡೆಲಿವರಿ ಟೀಮ್ ಸದಾ ಸಿದ್ಧವಾಗಿರ್ತದೆ. ಅವರು ಅಂದುಕೊಂಡರೂ ಕೂಡ ಲೇಟ್ ಮಾಡಲು ಆಗುವುದಿಲ್ಲ ಅಂತ ವಿವರಿಸಿದ್ದಾರೆ. ಭಾರತದಲ್ಲಿನ ಸ್ಪೀಡ್ ಡೆಲಿವರಿಗೆ ಇನ್ನೊಂದು ಕಾರಣವನ್ನ ಮತ್ತೊಬ್ಬರು ಟೆಕ್ನಿಕಲ್ ಆಗಿ ವಿವರಿಸಿದ್ದಾರೆ. ಇಲ್ಲಿನ ಪರ್ಫೆಕ್ಟ್ ಕಾಂಬಿನೇಷನ್ ಈ ಸ್ಪೀಡ್ ಡೆಲಿವರಿಗೆ ಕಾರಣ. ಮುಖ್ಯವಾಗಿ ಭಾರತದ ನಗರ ಭಾಗಗಳಲ್ಲಿ ಮನೆಗಳು, ರೆಸ್ಟೋರೆಂಟ್ಗಳು ಮತ್ತು ಅಂಗಡಿಗಳು ಒಂದಕ್ಕೊಂದು ಹತ್ತಿರದಲ್ಲಿವೆ. ಈ ಕಂಪನಿಗಳು ಊರ ತುಂಬಾ ಸಣ್ಣ ಸಣ್ಣ ಗೋದಾಮುಗಳನ್ನು ಮಾಡಿಕೊಂಡಿವೆ. ಹಾಗೆ ಶಿಫ್ಟ್ಗಳಲ್ಲಿ ಹಾಗೂ ಯಾವುದೇ ಸಮಯದಲ್ಲಿ ಕೆಲಸ ಮಾಡಲು ಲಕ್ಷಾಂತರ ಯುವಕರು ಲಭ್ಯವಿದ್ದಾರೆ ಅನ್ನೋದು ಈ ವ್ಯವಸ್ಥೆಗೆ ಪ್ರಮುಖ ಕಾರಣವಾಗಿದೆ. ರಸ್ತೆ ನಿಯಮ ಗಾಳಿಗೆ ತೂರೋ ಡೆಲಿವರಿ ಬಾಯ್ಸ್, ಪ್ರಾಣವನ್ನೇ ಪಣಕ್ಕಿಟ್ಟು ಡೆಲಿವರಿ ಕೆಲಸ. ಬಟ್ ಅಮೆರಿಕದಲ್ಲಿನ ಪರಿಸ್ಥಿತಿಯೇ ಬೇರೆ. ಅಲ್ಲಿ ಮನೆಗಳು ದೂರ ದೂರ ಇರುತ್ತವೆ, ಕೆಲಸಗಾರರ ಸಂಬಳ ತುಂಬಾ ಜಾಸ್ತಿ ಮತ್ತು ಈ ರೀತಿಯ ಮೈಕ್ರೋ ವೇರ್ ಹೌಸ್ ವ್ಯವಸ್ಥೆ ಅಲ್ಲಿಲ್ಲ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಡೆಲಿವರಿ ಹತ್ತಾರು ಕಿಲೋಮೀಟರ್ ಡ್ರೈವ್ ಮಾಡಿಕೊಂಡು ಹೋಗ್ಬೇಕು. ಬಹುತೇಕ ಅಲ್ಲಿನ ಡೆಲಿವರಿ ಏಜೆಂಟ್ಗಳು ಕಾರುಗಳನ್ನೇ ಬಳಸ್ತಾರೆ. ಹಾಗಾಗಿ ಅಲ್ಲಿ ಡೆಲಿವರಿ ನಿಧಾನ. ಒಟ್ಟಿನಲ್ಲಿ 6 ನಿಮಿಷ ಅನ್ನೋದು ಮ್ಯಾಜಿಕ್ ಅಲ್ಲ, ಅದು ಪಕ್ಕಾ ಪ್ಲಾನಿಂಗ್ ಮತ್ತು ಟೆಕ್ನಾಲಜಿ ಅಂತ ಹಲವರು ಬೆನ್ನು ತಟ್ಟಿಕೊಂಡಿದ್ದಾರೆ. ಆದರೆ ಎಲ್ಲರೂ ಈ ವಿಷಯಕ್ಕೆ ಖುಷಿ ಪಟ್ಟಿಲ್ಲ. ಜೇಮ್ಸ್ ಬ್ಲಂಟ್ ರವರ ಪೋಸ್ಟ್ ಕೆಳಗೆ ನೂರಾರು ಜನ ಇದರ ಹಿಂದಿರೋ ಕಣ್ಣೀರ ಕಥೆಯನ್ನ ಬಿಚ್ಚಿಟ್ಟಿದ್ದಾರೆ. ನಾವು ಎಸಿ ರೂಮ್ನಲ್ಲಿ ಕೂತು ವಾವ್ ಎಷ್ಟೊಂದು ಫಾಸ್ಟ್ ಅಂತೀವಿ, ಆದ್ರೆ ಆ ಫಾಸ್ಟ್ ಡೆಲಿವರಿ ಮಾಡೋ ಹುಡುಗನ ಕಷ್ಟ ಏನು ಅನ್ನೋದನ್ನ ಯೋಚನೆ ಕೂಡ ಮಾಡಬೇಕಾಗುತ್ತೆ. ಅದರ ಬಗ್ಗೆ ಒಬ್ಬರು ಹಂಚಿಕೊಂಡಿರೋ ಕಮೆಂಟ್ ಹೀಗಿದೆ: ಇದು ಕೇವಲ ದಕ್ಷತೆ ಅಲ್ಲ, ಇದು ಕಡಿಮೆ ಸಂಬಳದ ಕಾರ್ಮಿಕರ ಶೋಷಣೆ. ಅಮೆರಿಕದಲ್ಲಿ ಕಾರ್ಮಿಕ ಕಾನೂನುಗಳು ಕಠಿಣವಾಗಿವೆ, ಆದರೆ ಭಾರತದಲ್ಲಿ ಅಗ್ಗದ ಕೂಲಿ ಮತ್ತು ಶೋಷಣೆಗೆ ಪೂರಕವಾದ ನಿಯಮಗಳಿವೆ ಎಂದಿದ್ದಾರೆ. ನಿಜಕ್ಕೂ ಈ ವಿಚಾರ ಚರ್ಚೆ ಆಗ್ಬೇಕಾಗಿರೋದು ಯಾಕೆಂದ್ರೆ ಒಂದು ಡೆಲಿವರಿಗೆ ಆ ಡೆಲಿವರಿ ಏಜೆಂಟ್ಗೆ ಸಿಗೋದು 50ರಿಂದ 60 ರೂಪಾಯಿಗಳು. ಅದಕ್ಕೆ ಅವರು ಪಡೋ ಕಷ್ಟ ಮತ್ತು ಆನ್ ಟೈಮ್ ಡೆಲಿವರಿ ಮಾಡೋ ಒತ್ತಡದಲ್ಲಿ ನಿಯಮಗಳನ್ನೆಲ್ಲ ಬ್ರೇಕ್ ಮಾಡೋದು ತೀರಾ ಸಾಮಾನ್ಯವಾಗಿದೆ. ಇನ್ನೊಬ್ಬರು ಇದರ ಬಗ್ಗೆ ಬಹಳ ಬೇಸರದಿಂದ ಹೇಳಿಕೊಂಡಿದ್ದಾರೆ. ಈಗ 5ರಿಂದ 10 ನಿಮಿಷದ ಡೆಲಿವರಿಗಳೆಲ್ಲವೂ ಬಡ ಯುವಕರ ಪ್ರಾಣದ ಮೇಲೆ ನಡೆಯುವ ಜೂಜಾಟ.
ಟ್ರಾಫಿಕ್ನಲ್ಲಿ ಪ್ರಾಣದ ಹಂಗು ತೊರೆದು ಜಿಗ್ ಜಾಗ್ ಮಾಡಿಕೊಂಡು ಅವರು ಬರ್ತಾರೆ. ಯಾಕೆಂದ್ರೆ ಸ್ವಲ್ಪ ಲೇಟ್ ಆದ್ರೂ ಅವರಿಗೆ ಸಿಗೋ ಇನ್ಸೆಂಟಿವ್ ಕಟ್ ಆಗುತ್ತೆ ಅಥವಾ ಕಸ್ಟಮರ್ ಬೈತಾರೆ ಅನ್ನೋ ಭಯ. ಅವರಿಗೆ ಟ್ರಾಫಿಕ್ ಫೈನ್ ಬಗ್ಗೆ ಭಯ ಇರಲ್ಲ, ಆದ್ರೆ ಡೆಲಿವರಿ ಲೇಟ್ ಆಗ್ಬಾರ್ದು ಅನ್ನೋ ಭಯ ಮಾತ್ರ ಇರುತ್ತೆ ಅಂತ ಕಳವಳದ ಸಾಲುಗಳನ್ನ ಹಂಚಿಕೊಂಡಿದ್ದಾರೆ. ಮತ್ತೊಬ್ಬರು, ಇದು ಅಮಾನವೀಯ ಕಂಡೀಷನ್, ದಿನಕ್ಕೆ 12 ಗಂಟೆ ದುಡಿದ್ರು ಅವರಿಗೆ ಸಿಗೋದು ಬರೀ ಹೋಟೆಲ್ ಖರ್ಚಿಗೆ ಆಗುವಷ್ಟು ಸಂಬಳ ಮಾತ್ರ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ನಿಜ ಅಲ್ವ? ನಾವು ಒಂದು ಪ್ಯಾಕೆಟ್ ಬಿಸ್ಕೆಟ್ ಆರ್ಡರ್ ಮಾಡಿದಾಗ ಅದು 10 ನಿಮಿಷಕ್ಕೆ ಬರಲಿ ಅಂತ ಕಾಯ್ತೀವಿ. ಆದರೆ ಆ ಅರ್ಜೆನ್ಸಿ ಹಿಂದಿರೋ ಪ್ರೆಷರ್ ಡೆಲಿವರಿ ಮಾಡೋ ಹುಡುಗ ಅಥವಾ ಹುಡುಗಿಗೆ ಮಾತ್ರ ಗೊತ್ತಿರುತ್ತೆ. ಇಲ್ಲಿ ನಾವು ಇನ್ನೊಂದು ಪ್ರಮುಖ ವಿಷಯವನ್ನ ಅರ್ಥ ಮಾಡಿಕೊಳ್ಬೇಕು. ಭಾರತದ ಬಹುತೇಕ ಸಿಟಿಗಳು ಯಾವಾಗಲೂ ಗಿಜಿಗುಡುತ್ತವೆ. ನಗರಗಳಲ್ಲಿ ಮನೆಗಳು ಜಾಸ್ತಿ, ಅಂಗಡಿ ಹಾಗೂ ಹೋಟೆಲ್ಗಳು ಜಾಸ್ತಿ. ಅದಕ್ಕೆ ತಕ್ಕಂತೆ ಡೆಲಿವರಿ ಏಜೆಂಟ್ಗಳು ಯಾವಾಗಲೂ ನಿಮ್ಮ ಮನೆಯಿಂದ ಕೇವಲ 4ರಿಂದ 5 ನಿಮಿಷ ದೂರದಲ್ಲೇ ಇರ್ತಾರೆ. ಆದರೆ ಅಮೆರಿಕದಲ್ಲಿ ಹಾಗಲ್ಲ. ಅಲ್ಲಿ ಒಂದೇ ರೋಡ್ನಲ್ಲಿ ಮೈಲಿಗಟ್ಟಲೆ ಪ್ರಯಾಣ ಮಾಡಬೇಕಾಗತ್ತೆ. ಭಾರತದಲ್ಲಿ ಟ್ರಾಫಿಕ್ ಎಷ್ಟೇ ಇದ್ರು ಟೂ ವೀಲರ್ಗಳು ಸಣ್ಣ ಗ್ಯಾಪ್ನಲ್ಲೂ ನುಗ್ಗಿ ಹೋಗ್ತಾರೆ. ಒಬ್ಬ ಬಳಕೆದಾರರು ನಮ್ಮಲ್ಲಿ ರಸ್ತೆ ನಿಯಮಗಳ ಬಗ್ಗೆ ಜನ ಅಷ್ಟು ತಲೆ ಕೆಡಿಸಿಕೊಳ್ಳಲ್ಲ, ಡೆಲಿವರಿ ಮಾಡಕ್ಕೆ ಒಬ್ಬರ ಮೇಲೊಬ್ಬರು ಹೊತ್ಕೊಂಡು ಹೋಗೋಕ್ಕೂ ನಾವು ರೆಡಿ ಟೀಕೆ ಮಾಡಿದ್ದಾರೆ. ಒಟ್ನಲ್ಲಿ ಜೇಮ್ಸ್ ಬ್ಲಂಟ್ ರವರ ಟ್ವೀಟ್ ಎರಡು ಪ್ರಮುಖ ವಿಷಯಗಳನ್ನ ಜಗತ್ತಿಗೆ ತೋರಿಸಿದೆ. ಒಂದು, ಭಾರತದ ಟೆಕ್ನಾಲಜಿ ಮತ್ತು ಲಾಜಿಸ್ಟಿಕ್ ವ್ಯವಸ್ಥೆ ಜಾಗತಿಕ ಮಟ್ಟದಲ್ಲಿದೆ. ನಾವು ಅಮೆರಿಕವನ್ನ ಮೀರಿಸುವ ವೇಗ ಹೊಂದಿದ್ದೇವೆ. ಎರಡು, ಈ ವೇಗದ ಹಿಂದೆ ಲಕ್ಷಾಂತರ ಗಿಗ್ ವರ್ಕರ್ಸ್ ಅಥವಾ ಡೆಲಿವರಿ ಬಾಯ್ಸ್ಗಳ ಬೆವರು ಮತ್ತು ರಿಸ್ಕ್ ಅಡಗಿದೆ. ನಿಮಗೆ 10 ನಿಮಿಷದಲ್ಲಿ ಡೆಲಿವರಿ ಬರೋದು ಮುಖ್ಯನಾ ಅಥವಾ ಡೆಲಿವರಿ ಬಾಯ್ ಸೇಫ್ ಆಗಿ ಬರೋದು ಮುಖ್ಯ? ಹಾಗೆ ಡೆಲಿವರಿ ಕಂಪನಿಗಳು ತಮ್ಮ ರೈಡರ್ಗಳಿಗೆ ಇನ್ನೂ ಉತ್ತಮ ಸಂಬಳ ಮತ್ತು ಸೇಫ್ಟಿ ಕೊಡಬೇಕಾ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.